Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇಂದು ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆ ಇದೆ. ಸಂಪುಟ ಸಭೆಯಲ್ಲಿ ಮುಖಾಮುಖಿ ಆಗ್ತಾರ ಸಿಎಂ ಮತ್ತು ಡಿಸಿಎಂ ಅನ್ನೋ ಪ್ರಶ್ನೆ. ಕುರ್ಚಿ ಬದಲಾವಣೆ ವಿಚಾರ ಜೋರಾಗ್ತಾ ಇದ್ದಂತೆ ತಟಸ್ಥ ಧೋರಣೆ. ಒಂದೇ ವೇದಿಕೆಯಲ್ಲಿ ಹೆಚ್ಚಾಗಿ ಕಾಣಿಸದ ಉಭಯ ನಾಯಕರು. ನಿನ್ನೆ ಸಂವಿಧಾನ ಆಚರಣೆ ವೇಳೆ ಇಬ್ಬರು ನಾಯಕರಿಂದ ಅಂತರ ಕಾಯ್ದುಕೊಳ್ಳಲಾಗಿತ್ತು. ಸಿಎಂ ಸಿದ್ದರಾಮಯ್ಯ ಭಾಗಿಯಾಗಿದ್ರು, ಡಿಕೆಶಿ ಹಾಜರಾಗ್ಲೇ ಇಲ್ಲ. ಬಳಿಕ ಕೆಪಿಸಿಸಿ ಕಚೇರಿಯಲ್ಲಿ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಡಿಕೆಶಿ ಭಾಗಿಯಾದ್ರೆ ಸಿಎಂ ಹಾಜರಾಗಲಿಲ್ಲ. ಇವತ್ತು ಸಿಎಂ ನೇತೃತ್ವದಲ್ಲೇ ನಡೀತಾ ಇರೋದು ಸಚಿವ ಸಂಪುಟ ಸಭೆ. ಸಂಪುಟ ಸಭೆಯಲ್ಲಿ ಇಬ್ಬರು ನಾಯಕರು ಮುಖಾಮುಖಿ ಆಗ್ತಾರಾ ಅನ್ನೋದೊಂದು ಪ್ರಶ್ನೆ, ಕುತೂಹಲ. ಇಲ್ಲವೇ ಕ್ಯಾಬಿನೆಟ್ ಸಭೆಗೆ ಗೈರಾಗ್ತಾರಾ D C M D K Shivakumar ಅನ್ನೋದು ಕೂಡ ಪ್ರಶ್ನೆ. ಯಾವಾಗ ಈ ಸಿಎಂ ಬದಲಾವಣೆ, ನಾನು ಸಿಎಂ ಆಗ್ತೀನಿ ಅಥವಾ ನಾನು ಯಾಕೆ ಸ್ಥಾನ ಬಿಟ್ಕೊಡ್ಬೇಕು, ಐದು ವರ್ಷ ನಾನೇ ಇರ್ತೀನಿ, ಈ ಸ್ಟೇಟ್ಮೆಂಟ್ಗಳನ್ನ ನೇರ ನೇರ ಮಾಡೋದಕ್ಕೆ ಶುರು ಮಾಡಿದ್ರು ಅಲ್ಲಿಂದ ಸ್ವಲ್ಪ ಅಂತರ ಕಾಯ್ದುಕೊಳ್ತಾ ಇದ್ದಾರೆ. ಒಂದೇ ವೇದಿಕೆಯಲ್ಲಿ ಅಷ್ಟರ ಮಟ್ಟಿಗೆ ಕಾಣಿಸ್ಕೊಳ್ತಾ ಇಲ್ಲ. ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡ್ರೂ ಒಂದು ಸ್ವಲ್ಪ ಅಂತರ ಅನ್ನೋದು ಇದ್ದೇ ಇದೆ. ಸೊ ಹಾಗಾಗಿ ಇವತ್ತು ಸಚಿವ ಸಂಪುಟ ಸಭೆ ಇದೆ. ಹಾಗೆ ನೋಡಿದ್ರೆ ಸಿದ್ದರಾಮಯ್ಯನವ್ರ ನೇತೃತ್ವದಲ್ಲಿ, ಸಿಎಂ ನೇತೃತ್ವದಲ್ಲೇ ಇದು ನಡೀತಾ ಇರೋದು. ಎಲ್ಲರೂ ಭಾಗಿಯಾಗಲೇಬೇಕಾಗತ್ತೆ, ಯಾಕಂದ್ರೆ ಮಹತ್ವದ ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಾರಲ್ವಾ. ಸೊ ಹಾಗಾಗಿ ಕೆಲವೊಂದಷ್ಟು ನಿರ್ಧಾರ ನಿರ್ಣಯಗಳನ್ನ ಕೈಗೊಳ್ಳೋದಕ್ಕೆ ಅಂತ ಸಚಿವ ಸಂಪುಟ ಸಭೆನ ಅರೇಂಜ್ ಮಾಡೋದು. ಅದರಲ್ಲಿ ಎಲ್ಲರೂ ಮಹತ್ವ ಕೊಟ್ಟು ಭಾಗಿಯಾಗಬೇಕಾಗತ್ತೆ. ಬಟ್ ಇಲ್ಲಿ ಇವತ್ತು ಡಿ ಕೆ ಶಿವಕುಮಾರ್ ಅವರು ಭಾಗಿಯಾಗ್ತಾರಾ ಅನ್ನೋದೊಂದು ಪ್ರಶ್ನೆ ಇರೋದು. ಭಾಗಿಯಾಗ್ತಾರಾ ಆಗಲ್ವಾ, ಅಂತರವನ್ನ ಕಾಯ್ದುಕೊಳ್ತಾರಾ ಅಂತ ಸಚಿವ ಸಂಪುಟ ಸಭೆ ಅಂದ್ರೆ ಸಚಿವರೆಲ್ಲರೂ ಕೂತು ನಿರ್ಧಾರಗಳನ್ನ ಕೈಗೊಂಡು ಒಂದಷ್ಟು ಬಾಕಿ ಇರುವಂಥ ಅನುದಾನಗಳ ಬಿಡುಗಡೆ ಆಗಿರ್ಬೋದು, ಅಭಿವೃದ್ಧಿ ಕಾರ್ಯಗಳ ವಿಚಾರ ಆಗಿರ್ಬೋದು, ಇದೆಲ್ಲದ್ರ ಬಗ್ಗೆ ಮಾತಾಡಿ ನಿರ್ಧಾರವನ್ನ ನಿರ್ಣಯವನ್ನ ಕೈಗೊಳ್ಳುವಂಥದ್ದು. ಅಲ್ಲಿಗೆ ಸಿ ಎಂ ಹೋಗೇ ಹೋಗ್ತಾರೆ, ಯಾಕಂದ್ರೆ ಅವ್ರ ನೇತೃತ್ವದಲ್ಲೇ ನಡೆಯೋದು. ಬಟ್ ಈಗಿರೋ ಪ್ರಶ್ನೆ ಡಿ ಸಿ ಎಂ ಹೋಗ್ತಾರಾ ಅಂತ ಸ್ವಲ್ಪ ಅಂತರ ಕಾಯ್ದುಕೊಳ್ತಾ ಇದ್ದಾರೆ. ಶೀತಲ ಸಮರ ನಡೀತಾ ಇದೆಯಲ್ಲ, ನೇರ ನೇರವಾಗಿ ಅಲ್ಲದೆ ಇದ್ರೂ ಒಳಗಿಂದ ಒಳಗಡೆ ಒಂದಷ್ಟು ಯುದ್ಧ ಅಂತೂ ಆಗ್ತಾ ಇದೆ. ಈ ಶೀತಲ ಸಮರ ಮುಂದುವರಿಬೇಕು ಅಂತಂದ್ರೆ ಅಥವಾ ಮುಂದುವರಿಯುತ್ತೆ ಅನ್ನೋದಾದ್ರೆ ಇವತ್ತು ಭಾಗಿಯಾಗೋದು ಡೌಟು ಅಂತ ಹೇಳ್ತಾ ಇದ್ದಾರೆ. ಒಂದ್ ವೇಳೆ ಎಲ್ಲವನ್ನೂ ಮರೆತು ಭಾಗಿಯಾಗಿ ಅಯ್ಯೋ ನಮ್ಮ ಮಧ್ಯೆ ಏನಿಲ್ಲ, ನಾವು ಆರಾಮಾಗಿದ್ದೀವಿ ಅನ್ನೋ ಮೆಸೇಜ್ ಪಾಸ್ ಆಗಬೇಕು ಅಂದ್ರೆ ಭಾಗಿಯಾಗಬಹುದು. ಅಥವಾ ಹೈಕಮಾಂಡ್ ನಾಯಕರು ಎಲ್ಲೂ ಹೊರಗಡೆ ಕಾಣದಂತೆ ನಿಮ್ಮ ಲೋಪದೋಷಗಳು, ನಿಮ್ಮ ಅಸಮಾಧಾನಗಳು ಹಂಗಿರಿ ಅಂತ ಹೇಳಿರೋದ್ರಿಂದ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಭಾಗಿಯಾದರೂ ಆಶ್ಚರ್ಯ ಪಡುವಂಥದ್ದು ಏನೂ ಇಲ್ಲ. ನೋಡ್ಬೇಕಾಗತ್ತೆ ಇವತ್ತು ಡಿ ಸಿ ಎಂನ ನಿರ್ಧಾರ ಏನಿರತ್ತೆ ಅಂತ.